ಸರಿಯಾ ಪ್ರಕರಣದಲ್ಲಿ ಅದನ್ನು ಮೊದಲೇ ಹೇಳಿದ್ದೀನಲ್ಲ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೆ ಎಸ್ ಐ ಟಿ ಈಗಾಗಲೇ ಕೂತಿದೆ ಆ ಎಸ್ ಐ ಟಿದವರು ರೂಲ್ಸ್ ಪ್ರಕಾರ ಏನು ಮಾಡ್ತಾರೋ ಅದನ್ನು ಅವ್ರಿಗೆ ಬಿಟ್ಟಿದ್ದು ಒಂದು ಸಾರಿ ಲಾ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಮತ್ತು ಕಾನೂನುಗಳಿವೆ ಕಾನೂನು ಪದ್ಧತಿ ಪ್ರಕಾರನೇ ಅರೆಸ್ಟು ಮಾಡ್ತಾರೆ ಬೇಲು ಮಾಡ್ತಾರೆ ಇವೆಲ್ಲವೂ ಕೂಡ ಇರ್ತದೆ ಅದಕ್ಕಾಗಿ ಈಗ ಒಂದು ಮಾಡಿದ್ದಾರೆ ಮುಂದೆ ನ್ಯಾಯ ಸಿಗಬೇಕನ್ನೋದೇ ಇಂಪಾರ್ಟೆಂಟ್ ಆ ಕುಟುಂಬಗಳಿಗೂ ನ್ಯಾಯ ಸಿಗಬೇಕು ಮತ್ತು ಯಾರು ಇಂಥ ಕೆಲಸ ಮಾಡ್ತಾರೆ ಹೀಗೆ ಕೆಲಸ ಅವರಿಗೂ ಬುದ್ಧಿ ಬರಬೇಕು ಇನ್ನು ಮೇಲೆ ಇಂಥ ನಾವು ಮಾಡಬಾರ್ದು ಅಂತಕ್ಕಂಥ ಮತ್ತು ಕಾನೂನು ಇಂಥ ಕಠಿಣವಾದಂಥ ಕಾನೂನಿದೆ ಬಹುಶಃ ಯಾರಿಗೂ ಆ ಕಾನೂನಿಂದ ಬಿಡುಗಡೆ ಆಗೋದಿಲ್ಲ ನಾವು ರಾಜಕೀಯ ಯಾರಿಗೆ ಮಾಡೋಕ್ಕೂ ಹೋಗಿಲ್ಲ ಮಾಡೋದು ನಾವು ಹೇಳಿದ್ದೇವೆ ಇದು ಹತ್ತಾರು ವರ್ಷದಿಂದ ನಡೆದಿದೆ ಅಂತ ಅದರಲ್ಲಿ ಬಂದಿದೆ ಅಂದ್ರೆ ಅವ್ರ ಸರ್ಕಾರವೂ ಇತ್ತು ಇವ್ರ ಸರ್ಕಾರ ಇತ್ತು ಈಗ ಬೇರೆ ವಿಚಾರ ರಾಜಕೀಯ ಮಾಡೋದು ಪ್ರತಿಯೊಂದಕ್ಕೆ ಸರಿ ಇರೋದಿಲ್ಲ ಮತ್ತು ಇದನ್ನ ರಾಜಕೀಯವಾಗಿ ಯಾರು ಬೆಳೆಸಬಾರ್ದು ನೋ ನೋ ಅವ್ರ ಬಗ್ಗೆ ನಾವು ಐ ಕ್ಯಾನ್ ಸ್ಪೀಚ್ ಸಂಬಡಿ ಯಾರು ಸ್ವಲ್ಪ ಇವ್ರ